ಹಾಯ್ ಹಲೋ ಸ್ನೇಹಿತರೆ, ನೀನಾದೆ ನಾ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವಿಕ್ರಮ್ ಹಾಗೂ ವಿಕ್ರಮ್ ಫ್ರೆಂಡ್ಸ್ ಎಲ್ಲ ಗ್ಯಾರೇಜಲ್ಲಿ ಕೇರ ಮಾಡ್ತಾ ಇರ್ತಾರೆ. ಆಗ ಏನೋ ಇವತ್ತು ಅಣ್ಣ ಫುಲ್ಲು ಜೋಶಾಗಿದ್ದಾರೆ ಅಂತ ಹೇಳ್ತಾರೆ. ನಿನ್ನೆ ನೋಡಿದ್ವಲ್ಲ ನ್ಯೂ ಇಯರ್ ಪಾರ್ಟಿಯಲ್ಲಿ ಅಣ್ಣ ಹೇಗೆ ರಿಚ್ ಆಗಿದ್ದ ಅಂತ ಅಂತ ಹೇಳ್ತಾರೆ. ಆಗ ವಿಕ್ರಮ್ ಅವರು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಏನೋ ಮಗ ಇತ್ತೀಚೆಗೆ ಗುರಾಯಿಸೋದ್ರಲ್ಲಿ ಪಂಟ್ರಾಗ್ಬಿಟ್ಟಿದ್ಯಾ ನೀನು ಅಂತ ಹೇಳ್ತಾರೆ. ಆಗ ಹ್ಞೂ ನೋಡಿದ್ವಲ್ಲ ನಿನ್ನೆ ಪಾರ್ಟಿಲಿ ಅಣ್ಣ ಯಾರೋ ಒಬ್ರನ್ನ ಗುರಾಯಿಸ್ಕೊಂಡು ನೋಡ್ತಾ ಇದ್ದ ಅಂತ ಹೇಳ್ತಾರೆ. ಆಗ ಹಿಂಗೆ ಸುಮ್ಮನೆ ಮನ್ಸಿಗೆ ಬಂದಂಗೆ ಮಾತಾಡ್ತಿದ್ರೆ ಹೊಡ್ತ ತಿಂತರ, ಕಾಪಳಕ್ಕೆ ಸರಿಯಾಗಿ ಬರ್ಸ್ತೀನಿ ಅಂತ ವಿಕ್ರಮ್ ಅವರು ಜೋರು ಮಾಡ್ತಾರೆ. ಇಲ್ಲಿ ಸಾಕ್ಷಿಯವರು ದೇವಸ್ಥಾನದಲ್ಲಿ ಇರ್ತಾರೆ, ಆಟೋದಲ್ಲಿ ಕೂತಿರ್ತಾರೆ. ಅಲ್ಲಿಗೆ ಅವರ ಅಪ್ಪ ಅಮ್ಮ ಬರ್ತಾರೆ. ಆಗ ಇಲ್ಲಿಗೆ ಯಾಕೆ ಬಂದರೆ ನೀವು, ನನ್ನ ಮದುವೆಗೆ ತಣ್ಣೀರು ಆಯ್ತಲ್ಲ, ಮತ್ತೇನಕ್ಕೆ ಬಂದರೆ ಇಲ್ಲಿಗೆ ಅಂತ ಹೇಳ್ತಾರೆ. ಸಾಕ್ಷಿ ಆ ಮಾಡಮ್ಮ ನೀನು ಅಂತ ಹೇಳಿ ಸ್ವೀಟ್ನ ತಗೊಂಬಂದು ಅವ್ರ ಬಾಯಿಗೆ ಇಡ್ತಾರೆ. ಆಗ ಏನಕ್ಕಿದು ಅಂತ ಹೇಳಿದಾಗ, ನೋಡು ನಿಂದು ಮತ್ತೆ ವಿಕ್ರಮ್ದು ಮದುವೆ ಫಿಕ್ಸ್ ಮಾಡಾಯ್ತು ನಿಮ್ಮಮ್ಮ ಅಂತ ಹೇಳ್ತಾರೆ. ಆಗ ಏನು ಹೇಳ್ತಾ ಇದ್ದೀರಾ, ಇದು ನಿಜನಾ ಅಂತ ಹೇಳ್ತಾರೆ. ನನ್ನ ಹತ್ರ ನನಗೇನು ಯಾಮರ್ಸ್ತಾ ಇಲ್ಲ ತಾನೇ ನೀವು ಅಂತ ಹೇಳ್ತಾರೆ. ಆಗ ಅಯ್ಯೋ ಸ್ವಂತ ಮಗಳಿಗೆ ಯಾರಾದರೂ ಅಪ್ಪ ಅಮ್ಮ ಯಾಮರ್ಸೋ ಅಪ್ಪ ಅಮ್ಮ ಅಂತಾರೆ ನಾವು ಕಾಣ್ತಿದ್ದೀವೇನೆ ನಿನ್ನ ಕಣ್ಣಿಗೆ ಅಂತ ಕೇಳ್ತಾರೆ ಸುಧಾ ಅವರು. ಆಗ ಮತ್ತೆ ಹೇಗಿದೆಲ್ಲ ಸಾಧ್ಯ ಅಂತ ಹೇಳ್ತಾರೆ. ಎಲ್ಲ ನಿಮ್ಮ ಅಮ್ಮನ ಮಯಮ್ಮ ಕಂಡೀಷನ್ ಮೇಲೆ ಹಾಕಿ ಕಂಡೀಷನ್ ಕಂಡೀಷನ್ ಮೇಲೆ ಕಂಡೀಷನ್ ಹಾಕಿ ನಿಮ್ಮ ಅಮ್ಮ ಮದುವೆಗೆ ಒಪ್ಸಾಯ್ತು ಅಂತ ಹೇಳ್ತಾರೆ. ಇನ್ನೇನು ಎದುರಂಗಿಲ್ಲ, ನಿಂದ ವಿಕ್ರಮ್ದು ಮದುವೆ ಅಷ್ಟೇ ಅಂತ ಹೇಳ್ತಾರೆ. ಹಾಗೆ ನಿನ್ನ ಕಣ್ಣಲ್ಲಿ ಯಾವತ್ತೂ ಕಣ್ಣೀರು ನೋಡಂಗಿಲ್ಲ, ಇನ್ಮೇಲೆ ಬರೀ ಖುಷಿನೇ ನೋಡಬೇಕು ಅಂತ ಹೇಳ್ತಾರೆ. ಆಗ ಸುಧಾರ ಹೇಳ್ತಾರೆ, ನೋಡ್ದೆ ನಿಮ್ಮಮ್ಮ ಯಾವತ್ತು ನಿನ್ನ ಖುಷಿನೇ ಬಯಸ್ತಾರೆ ಅನ್ನೋದು ಈಗಲಾದರೂ ನಂಬ್ತೀಯಲ್ಲ ಅಂತ ಹೇಳ್ತಾರೆ. ಆಗ ಮೂರ್ತಿಯವರು ಹೇಳ್ತಾರೆ, ಇನ್ಮೇಲೆ ಕುದುರೆನೂ ನಿಂದೆ, ಮೈದಾನನೂ ನಿಂದೆ, ವಿಕ್ರಮ್ ಕೂಡ ನಿಂದೆ, ಇನ್ಮೇಲೆ ಆರಾಮಾಗಿ ಮೈದಾನದಲ್ಲಿ ಆಟ ಆಡ್ಕೋ ಅಂತ ಹೇಳ್ತಾರೆ. ಹಾಗೆ ಖುಷಿ ಖುಷಿಯಾಗಿರು, ಹಾಗೆ ಬರ್ತಾ ಬಿಯರ್ ಬಾಟ್ಲು ತಗೊಂಡ್ ಬಾ ಅಂತ ಹೇಳ್ತಾರೆ. ಇನ್ಮೇಲೆ ವಿಕ್ರಮ್ ಜೊತೆ ನಿನಗೂ ಅಂತ ನೋಡ್ತಾ ಇರಿ. ಸುಧಾರು ಅಲ್ಲಿಂದ ಅವ್ರನ್ನ ಕರ್ಕೊಂಡೋಗ್ತಾರೆ. ಇಲ್ಲಿ ಜಯ ಹಾಗೂ ಮೇಷ್ಟ್ರು ಇರ್ತಾರೆ. ಆಗ ಮೇಷ್ಟ್ರು ಹೇಳ್ತಾರೆ, ಜಯ ಈಗ ಹೇಳ್ತಿದ್ದಾನಂತ ಬೇಜಾರು ಮಾಡ್ಕೋಬೇಡ, ನೀನು ಮಾಡ್ತಿರೋದು ನಿಜವಾಗ್ಲೂ ತಪ್ಪಲ್ವಾ, ನಿನ್ನ ಮಗನ ಮೇಲೆ ಕುರುಡು ಪ್ರೀತಿಗೆ ಇನ್ನೊಬ್ಳು ಹುಡುಗಿ ಜೀವನ ಹಾಳು ಮಾಡ್ತಾ ಇದ್ದೀನಿ ಅಂತ ನಿನಗೆ ಅನಿಸ್ತಾ ಇಲ್ವೇನೆ ಅಂತ ಹೇಳ್ತಾರೆ. ಆಗ ರೀ ನಾನು ಏನ್ರಿ ಮಾಡಲಿ ಈಗ, ಶಾಸ್ತ್ರಿಗಳೇ ನೀವು ಕೇಳೋ ಶಾಸ್ತ್ರಿಗಳೇ ಏನು ಹೇಳಿದ್ರು ಅಂತ, ವಿಕ್ರಮ್ ಜೀವ ಉಳಿಬೇಕು ಅಂತ ಅದು ತಾಳಿಯಿಂದಾನೆ ಅಂತ ನೋಡ್ರಿ, ಯಾವುದೋ ಹುಡುಗಿ ಗುರ್ತು ಪರಿಚಯ ಇಲ್ಲದ ಹುಡುಗಿಗೆ ಕರ್ಕೊಂಬಂದು ವಿಕ್ರಮ್ ಕೈಲಿ ತಾಳಿ ಕಟ್ಸಿದ್ರೆ ಅದು ನನ್ನ ಜೀವನ ಹಾಳು ಮಾಡ್ದಂಗೆ. ಆದರೆ ಸಾಕ್ಷಿ ಆ ಥರ ಅಲ್ಲಲ್ಲ, ವಿಕ್ರಮ್ ಏನು ಎತ್ತ ಅಂತ ಚಿಕ್ಕ ವಯಸ್ಸಿನ ಇಷ್ಟಪಡ್ತಾ ಇದ್ದಾಳೆ, ಆದರೆ ವಿಕ್ರಮ್ನೇ ಅಂತ ಅಂತ ಡಿಸೈಡ್ ಮಾಡ್ತಿದ್ದಾಳೆ. ಯಾರ ಹತ್ರನೂ ತಾಳಿ ಕಟ್ಸ್ಕೊಳ್ಳಲ್ಲ, ವಿಕ್ರಮ್ ಹತ್ರನೇ ತಾಳಿ ಕಟ್ಸ್ಕೋಬೇಕು ಅಂತ ಇರೋ ಹುಡುಗಿ ವಿಕ್ರಮ್ ಏನು ಅನ್ನೋದು ಸಹ ಗೊತ್ತು. ಇನ್ನು ಅವಳಿಗಿಂತ ಹುಡುಗಿ ಬೇಕೇನ್ರಿ, ಅವಳು ಎಲ್ಲ ಗೊತ್ತಲ್ವ, ಸೊ ನಾವು ಮೋಸ ಮಾಡ್ದಂಗಲ್ಲ. ನನ್ನ ಹತ್ರ ಯಾವಾಗಲೂ ಒಂದ್ಸಲ ಸಾಕ್ಷಿನ ಹೆಂಡ್ತಿಯಾಗಿ ವಿಕ್ರಮ್ ಜೊತೆ ಹೆಂಡ್ತಿಯಾಗಿ ಬದುಕಿದ್ರು ಸಾಕು, ನನಗೆ ಅದೇ ಸಾಕು ಅಂತ ಹೇಳಿದಾಳೆ. ಸೊ ಇಷ್ಟಾದ್ಮೇಲೆ ಮತ್ತೆ ಯಾಕ್ರಿ ಎದುರ್ಕೊಡೋಣ, ನೀವು ಏನೇನೋ ಬಿಡಿ ಅಂತ ಹೇಳ್ತಾರೆ. ಅಲ್ಲ ಕಣೆ, ಅವ್ರು ಹಾಕಿರೋ ಕಂಡೀಷನ್ಗೆಲ್ಲ ನೀನು ಒಪ್ಕೋತೀಯ, ಅವ್ರು ಎಷ್ಟೊಂದು ಕಂಡೀಷನ್ ಹಾಕಿದ್ರೆ ಅದೆಲ್ಲ ನಿನ್ನ ಕೈಲಿ ನಿಭಾಯಿಸೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಮಗನ ಇಟ್ಕೊಂಡು ವಿಕ್ರಮ್ ನನ್ನ ಮಾತು ಕೇಳೇ ಕೇಳ್ತಾನೆ ಕಣ್ರೆ, ಆ ನಂಬಿಕೆ ನನಗಿದೆ ಅಂತ ಹೇಳ್ತಾರೆ. ಆಗ ಮೇಷ್ಟ್ರು ಹೇಳ್ತಾರೆ, ಇದೇ ನಂಬಿಕೆ ನಾನು ಒಂದಾನೊಂದು ಕಾಲದಲ್ಲಿ ಇಟ್ಕೊಂತ ಹೇಳ್ತಾರೆ. ನೋಡ್ರಿ ಅದು ಬೇರೆ, ಆದರೆ ಈಗಿನ ಪರಿಸ್ಥಿತಿನೇ ಬೇರೆ, ನನ್ನ ಮಗ ನನ್ನ ಮಾತನ್ನ ಯಾವತ್ತೂ ಮೀರೋಲ್ಲ ಅಂತ ಹೇಳ್ತಾರೆ.
ಆಗ ನೋಡು, ಅತಿಯಾದ ನಂಬಿಕೆ ಒಳ್ಳೇದಲ್ಲ ಅಂದರೆ. ಆಗ ನೀವೇನಾದರೂ ಅಂದ್ಕೊಡ್ರಿ, ಆದರೆ ನನಗೆ ಮಾತ್ರ ಅನ್ನಿಸ್ತಾ ಇದೆ ಇದು ಯಾವುದೇ ರೀತಿ ಏನೂ ಆಗಲ್ಲ, ಸೊ ಮದುವೆ ಆಗೇ ಆಗುತ್ತೆ ಅಂತ ಅಂತ ಹೇಳ್ತಾರೆ. ಅಲ್ಲ ಕಣೆ, ಆದರೂ ನೀನು ಮಾಡ್ತಿರೋದು ತಪ್ಪಲ್ವಾ ಅಂತ ಹೇಳ್ತಾರೆ. ರೀ, ಈಗ ತಪ್ಪನ್ಸ್ಬೋದು, ಆದರೆ ನಾನು ಮಾಡ್ತಿರೋದು ಕರೆಕ್ಟ್ ಅಂತ ನನಗೆ ಏನು ಅಡ್ಡ ರೀ ಅಂತ ಹೇಳ್ತಾರೆ. ನೋಡು, ನಾನು ಅಲ್ಲೆಲ್ಲ ಇದ್ರು ಅಂದ್ಬಿಟ್ಟು ನಾನೇನು ಮಾತಾಡಲಿಲ್ಲ ಅಷ್ಟೇ, ಆದರೆ ಇವಾಗ ಅನ್ನಿಸ್ತಿದೆ ನೀನು ಮಾಡ್ತಿರೋದು ತಪ್ಪು ಅಂತ. ಆಗ ನೋಡ್ರಿ, ನಾನು ಮಾಡ್ತಿರೋದು ತಪ್ಪಲ್ಲ, ಬೇರೆ ಯಾವುದೋ ಗೊತ್ತು ಗುರಿ ಇಲ್ಲದ ಹುಡುಗಿ ಕರ್ಕೊಬಂದು ಮಾಡಿದ್ದೀರಾ, ಅದು ಮೋಸ ಅಂತ ಆಗ್ತಿತ್ತು. ಆದರೆ ವಿಕ್ರಮ್ ಬಗ್ಗೆ ಅವಳಿಗೆಲ್ಲ ಗೊತ್ತಲ್ವಾ, ನೋಡಿ ನೀವೇ ಸ್ವಲ್ಪ ಯೋಚನೆ ಮಾಡಿ. ನಾವಿರೋ ತನಕ ಅವನ್ನ ನೋಡ್ಕೋಬೋದು, ಆದರೆ ನಾವು ಹೋದ್ಮೇಲೆ ಅವನು ಒಬ್ಬಂಟಿ ಆಗ್ತಾನೆ. ಸೊ ಅವನಿಗೋಸ್ಕರ ಒಂದು ಜೀವ ಇರಬೇಕು, ಅವನು ಅನಾಥನಾಗಿರಬಾರ್ದಲ್ಲ, ಅವನ ಜೊತೆಯಾಗಿ ಸಂಗಾತಿಯಾಗಿ ಬಾಳಬೇಕಲ್ಲ ಒಬ್ಬರು. ಹಾಗಾಗಿ ಇದಕ್ಕಾದ್ರೂ ನಾವು ಅಪ್ಪ ಅಮ್ಮನ ಭಾರ ಕಳ್ಕೋಬೇಕಂದ್ರೆ ಅವ್ನ ಮದುವೆ ಮಾಡಲೇಬೇಕು. ಸರಿ ನಡೀರಿ, ಈಗ ಯಾಕೆ ಮಾತು ಅಂತ ಹೇಳಿ ಅಲ್ಲಿಂದ ಇಬ್ಬರು ಹೊರಡ್ತಾರೆ. ಇಲ್ಲಿ ವಿಕ್ರಮ್ ಅವರಿಗೆ ಹೇಳ್ತಾ ಇರ್ತಾರೆ ಹುಡುಗರು, ಓ ಅಣ್ಣ ಮತ್ತೆ ಪಾರ್ಟಿ ಮೂಡಿಗೆ ಹೋಗ್ಬಿಟ್ರು ಅನ್ಸುತ್ತೆ, ಇನ್ನೇನು ಡ್ಯಾನ್ಸು ಹಾಡು ಅಷ್ಟೇ ಬ್ಯಾಲೆನ್ಸು ಅಂತ ಹೇಳೋ ಟೈಮಲ್ಲಿ ಅಲ್ಲಿಗೆ ಸಾಕ್ಷಿ ಬರ್ತಾರೆ. ಹಾಯ್ ಮಿಸ್ಟರ್ ಗಂಡ ಅಂತ ಹೇಳ್ತಾರೆ. ಆಗ ಯಾರು ಮಿಸ್ಟರ್ ಗಂಡನ ಅಂತ ಹೇಳ್ತಾರೆ. ನಾನು ಅವನಿಗೆ ಹೆಂಡ್ತಿ ಅಂದಮೇಲೆ ಅವ್ನು ನನ್ನ ಗಂಡನೇ ಅಲ್ವಾ, ಸೊ ಮಿಸ್ಟರ್ ಗಂಡನೇ ಅಂತ ಹೇಳ್ತಾರೆ. ನಾವಿಬ್ರು ಮದುವೆ ಆಗ್ತಿದ್ದೀವಲ್ಲ, ಸೊ ಗಂಡ ಹೆಂಡ್ತಿನೇ ಅಲ್ವಾ ಅಂತ ಹೇಳ್ತಾರೆ. ಆಗ ಹೋ ಹುಚ್ಚಾಸ್ಪತ್ರೆಗೆ ಫೋನ್ ಮಾಡೋ, ನಾವು ನಮ್ಮ ಸಾಕ್ಷಿನ ಈ ಪರಿಸ್ಥಿತಿಯಲ್ಲಿ ನಮಗೆ ನೋಡೋಕ್ಕಾಗ್ತಿಲ್ಲ, ಸೊ ಕಾಲ್ ಮಾಡು ಅಂತ. ಸರಿ ಸರಿ ಅಂತ ಹೇಳಿ ನಂಬರ್ ಎಷ್ಟು ಅಂತ ಹೇಳ್ತಾರೆ. ಏ ಗೂಗಲ್ಗೆ ಕೇಳೋ ಹೇಳುತ್ತೆ ನಂಬರು ಅಂತ ಹೇಳ್ತಾರೆ. ಆಗ ಸರಿ ಅಂತ ಫೋನ್ ತಗೊಂಡಾಗ ಮಾಡು ಮಾಡು, ನನಗೂ ಅಷ್ಟೇ ನಿಮಗೆ ಟ್ರೀಟ್ಮೆಂಟ್ ಆಗಲೇಬೇಕು ಅಂತ ಹೇಳ್ತಾರೆ. ಆಗ ಇದೇನಪ್ಪ ಇದು ಹೀಗೆ ಹೇಳ್ತಿದ್ದಾಳೆ ಅಂತ ಹೇಳ್ತಾರೆ. ನೋಡು, ನಿಜವಾದ ಪ್ರೀತಿಗೆ ಸುಳ್ಳಲ್ಲ ಅನ್ನೋದು, ನಿಜ ಪ್ರೀತಿಗೆ ಯಾವತ್ತೂ ಸೋಲ ಆಗಲ್ಲ ಅನ್ನೋದು ನಾವಿಬ್ಬರೇ ಕಾರಣ. ನೋಡು ನೋಡು ನಾವಿಬ್ಬರು ಮದುವೆ ಆಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಗ ಏನಿದು ಸಾಕ್ಷಿ ಈ ಥರ ಮಾತಾಡ್ತಾ ಇದೆಯಾ ಅಂತ ಹೇಳ್ತಾರೆ. ಹೌದು, ಮತ್ತೆ ನಾವಿಬ್ಬರು ಮದುವೆ ಆಗ್ತಿರೋದು ನಿಜನೇ ನೋಡು, ನಿಜವಾದ ಪ್ರೀತಿಗೆ ಸೋಲಿಲ್ಲ ಅನ್ನೋದಕ್ಕೆ ನಮ್ಮಿಬ್ರು ನೋಡೇ ಕಂಡುಹಿಡಿಯೋದು. ನೋಡು, ವೇದ ಅದಕ್ಕೆ ಅಲ್ವಾ ಆ ವೇದ ಹೊಡೋಗಿದ್ದು, ನಮ್ಮ ಇದ್ದಿದ್ದ ಮಧ್ಯೆ ಇದ್ದಿದ್ದ ಪ್ರಾಬ್ಲಮ್ ಸಾಲ್ವ್, ಸೊ 100% ಕ್ಲಿಯರ್ ಆಗಿದೆ, ಇನ್ನೇನು ಉಳಿದೇ ಇಲ್ಲ ಅಂತ ಹೇಳ್ತಾರೆ. ಆಗ ವಿಕ್ರಮ್ ಹೇಳ್ತಾರೆ, ನೋಡು ಆಟೋ, ನನಗೆ ಇವತ್ತೇನೋ ಮೂಡ್ ಸ್ವಲ್ಪ ಚೆನ್ನಾಗಿದೆ ಅಂದ್ಬಿಟ್ಟು ಏನು ಬೈಯಕ್ಕೆ ಹೋಗ್ತಾ ಇಲ್ಲ, ಸುಮ್ಮನೆ ನನಗೆ ಮೂಡ್ ಹಾಳು ಮಾಡಿ ಸರಿಯಾಗಿ ಗೊತ್ತಲ್ವ ಹೆಂಗೆ ಬೈತೀನಿ ಅಂತ ಅಂತ ಹೇಳ್ತಾರೆ. ಅಯ್ಯೋ ನೀನು ನನ್ನ ಹತ್ರ ಅಲ್ದಲ್ಲೇ ಇನ್ನು ಯಾರ ಹತ್ರ ರೇಗಾಡ್ತೀಯ ಮಿಸ್ಟರ್ ಗಂಡ, ರೇಗಾಡು, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಆಗ ಅಂಕಲೆಲ್ಲ ಏನಮ್ಮ ಸಾಕ್ಷಿ ಯಾವಾಗಲೂ ಅವನಿಗೆ ಮದುವೆ ಮದುವೆ ಅಂತ ಉರಿಸ್ತಾನೆ ಇರ್ತೀಯ ಅಂತ ಹೇಳ್ತಾರೆ. ಆಗ ನಾವು ಉರಿಸ್ತಾ ಇರೋದಲ್ಲ, ನಿಜವಾಗ್ಲೂ ನಮ್ಮ ಮನೆಯವರು ಇವ್ರ ಮನೆಯವರು ಸೇರಿ ನಮ್ಮಿಬ್ರು ಮದುವೆನ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ನೋಡು ಆಟೋ ಜೋಕ್ ಮಾಡಬೇಡ ನನ್ನ ಹತ್ರ ಅಂತ ಹೇಳ್ತಾರೆ. ಏ ಜೋಕಲ್ಲಪ್ಪ, ದೇವ್ರ ಮೇಲೆ ಹಣೆಗೂ ನಿಮ್ಮಮ್ಮ ನಮ್ಮಮ್ಮ ಸೇರಿ ದೇವಸ್ಥಾನದಲ್ಲಿ ಮದುವೆ ಮಾತುಕತೆ ಆಗಿದೆ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳ್ತಿದ್ದಂಗೆ ವಿಕ್ರಮ್ಗೆ ಸಿಟ್ಟು ಬಂದು ಅಲ್ಲಿಂದ ಹೊರಟೋಗ್ತಾರೆ. ಆಗ ಅಯ್ಯೋ ಎಷ್ಟೋ ವರ್ಷದ ಕನಸು ಇವಾಗ ನನ್ಸಾಗ್ತಿದೆ ಅಂತ ಸಾಕ್ಷಿ ಫುಲ್ಲು ಖುಷಿ ಆಗ್ತಾರೆ. ಇಲ್ಲಿ ವೇದ ಅಲ್ಲಿ ರೂಮಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆಗ ಅಲ್ಲಿ ಚೈತ್ರ ರೂಮ್ ನಿಂತಿರ್ತಾರೆ. ಅಲ್ಲಿಗೆ ಲೋಕಿ ಬಂದ್ಬಿಟ್ಟು ಇಬ್ರು ಒಂದು ಪ್ಲಾನ್ ಮಾಡ್ಕೋತಾರೆ. ಆಗ ಚೈತ್ರ ಯಾಕೆ ಬೇಜಾರಾಗಿದೆ, ಯಾಕೆ ಇಷ್ಟೊಂದು ಅಪ್ಸೆಟ್ ಆಗಿದೆ, ಏನು ರೀಸನು ಅಂತ ಹೇಳ್ತಾರೆ. ಆಗ ಚೈತ್ರ ಏನೂ ಮಾತಾಡೋದೇ ಇಲ್ಲ. ಆಗ ಲೋಕಿಯವರು ಹೇಳ್ತಾರೆ, ಚೈತ್ರ ನೀನಿದ್ರೆ ಇಷ್ಟೊಂದು ಸೈಲೆಂಟ್ ಆಗಿದ್ರೆ ನಾನು ಹೇಗೆ ತಿಳ್ಕೊಳಕ್ಕಾಗುತ್ತೆ ಹೇಳು, ಅದೇನಂತ ಹೇಳು, ನಾನು ನೋಡ್ತೀನಿ ಅಂತ ಹೇಳ್ತಾರೆ. ರೀ ವರ್ಷ ವರ್ಷ ನಮ್ಮ ಪ್ರೀತಮ್ದು ಬರ್ತಡೇ ಅಂದರೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ ಅಂತ ಹೇಳ್ತಾರೆ. ಓಕೆ, ಈ ವರ್ಷನೂ ಸೆಲೆಬ್ರೇಟ್ ಮಾಡೋಣ ಬಿಡು, ಅದಕ್ಕೇನಂತೆ ಅಂತ ಹೇಳ್ತಾರೆ. ಅದಕ್ಕೇನು ಪ್ರಾಬ್ಲಮ್ಮು ಅಂದಾಗ ಪ್ರೀತಮೇ ಪ್ರಾಬ್ಲಮ್ಮು ಅಂತ ಹೇಳ್ತಾರೆ. ಆಗ ವೇದ ಇದನ್ನೆಲ್ಲ ಕೇಳಿಸ್ಕೊತಾ ಇರ್ತಾರೆ. ಪ್ರೀತಮ್ ಪ್ರಾಬ್ಲಮ, ಏನು ಮಾತಾಡ್ತಿದ್ಯಾ ಚೈತ್ರ ನೀನು ಅಂತ ಹೇಳ್ತಾರೆ. ಊರಿ ಪ್ರೀತಮ್ ಈ ವರ್ಷ ಬರ್ಡೇ ಮಾಡ್ಕೊಡೋದು ಬೇಡ ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳ್ತಾರೆ. ಯಾಕಂತೆ ಅಂತ ಕೇಳಿದಾಗ ವೇದ ಎಷ್ಟೊಂದು ಅಪ್ಸೆಟ್ ಆಗಿದ್ದಾಳೆ, ಇನ್ನು ಅವಳು ಬೇಜಾರಾಗಿರ್ಬೇಕಾದ್ರೆ ನಾವು ಬರ್ತಡೇ ಮಾಡ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ ಅಂತ ಬೇಡ ಅಂತ ಹೇಳ್ತಿದ್ದಾನೆ ಕಣ್ರಿ ಅಂತ ಹೇಳ್ತಾರೆ. ಅಯ್ಯೋ ಅಲ್ಲ ಕಣೆ, ಇಂಥ ಎಷ್ಟು ಒಳ್ಳೆ ಹುಡುಗ ಎಲ್ಲ, ಕೆಲವರು ಯಾರು ಹೆಂಗಾದ್ರೂ ಹಾಳಾಗೋದ್ರೂ ಪರವಾಗಿಲ್ಲ, ನಾವು ಮಾತ್ರ ಖುಷಿಯಾಗಿರಬೇಕು ಅಂತ ಹೇಳೋ ಜನದಲ್ಲಿ ನಾನು ಬೇರೆಯವ್ರ ಖುಷಿ ಬೇರೆಯವ್ರ ಬೇಜಾರನ್ನು ನನ್ನ ಬಾಮೈದ ಕನ್ಸಿಡರ್ ಮಾಡ್ತಾನಲ್ಲ, ನಿಜವಾಗ ಅವನಂತ ಬಾಮೈದ ಅನ್ನೋಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸ್ತದೆ ಅಂತ ಹೇಳ್ತಾರೆ. ಅಲ್ಲಿಗೆ ವೇದ ಬಂದು ಅದಕ್ಕೆ ಏನು ನನ್ನನ್ನು ಮರ್ತೇ ಬಿಟ್ಟಿದ್ದೀರಾ, ಅಲ್ಲ ಮನೆ ಬಿಟ್ಟು ಹೋದೆ ಅಂದಿದ ತಕ್ಷಣ ನನ್ನನ್ನು ಕನ್ಸಿಡರ್ ಅಲ್ಲ, ನನ್ನ ಹತ್ರ ಏನು ನಿಮಗೆ ಅನ್ಸಲ್ಲ, ಈ ಒಂದು ವಿಷಯ ನನ್ನ ಹತ್ರ ಯಾಕೆ ಕೇಳ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾರೆ. ಏನಮ್ಮ ಮಾತಾಡ್ತಾ ಇದೀಯಾ ನೀನು, ನಿನಗೆ ನಾನು ನನಗೆ ನೀನಲ್ವಾ, ನಾವು ಎಷ್ಟೇ ಕಿತ್ತಾಡ್ಬೋದು ಹೊಡೆದಾಡ್ಬೋದು ಏನೇ ಮಾಡ್ಬೋದು, ಆದರೆ ನಾವಿಬ್ಬರು ಅಣ್ಣ ತಂಗಿನಲ್ವಾ, ಅಪ್ಪ ಅಮ್ಮನ ಬಿಟ್ಟರೆ ನನಗೆ ನೀನು ನಿನಗೆ ನಾನು ಅಲ್ವಾ ಅಂತ ಹೇಳ್ತಾರೆ. ಈ ವೇದ ಹೇಳ್ತಾರೆ, ನೋಡೋಣ ಅದಕ್ಕೆ ಈ ವರ್ಷ ವಿಪರೀತಮ್ದು ಬರ್ತಡೇ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತಾರೆ. ಆದರೆ ಪ್ರೀತಮ್ ಇದಕ್ಕೆ ಒಪ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಅವ್ರು ಒಪ್ಕೊಳ್ಳೇ ಬಿಡಲಿ, ಆದರೆ ಇದಕ್ಕೆಲ್ಲ ಅರೇಂಜ್ಮೆಂಟ್ ನಾನು ಮಾಡ್ಕೋತೀನಿ, ನೀವು ಅವರಿಗೆ ಫ್ಯಾಮಿಲಿ ಗೆಟ್ ಟುಗೆದರ್ ಅಂತ ಕರ್ಕೊಂಡು ಬನ್ನಿ, ಸರ್ಪ್ರೈಸ್ ಅಂತ ಕೊಡೋಣ, ಅವ್ರು ಫುಲ್ ಖುಷಿಯಾಗಿರಲಿ ಅಂತ ಹೇಳ್ತಾರೆ. ಆಗ ಸರಿನಮ್ಮ ಅಂತ ಎಲ್ಲ ಅವ್ರ ಪ್ಲಾನ್ ವರ್ಕೌಟ್ ಆಗುತ್ತೆ. ಆಗ ಅಲ್ಲಿ ಪ್ರೀತಮ್ ಬಂದು ಪ್ಲಾನ್ ಸಕ್ಸಸ್ ಅಂತ ಇಬ್ರು ತಮ್ಸ್ನ ಕೊಡ್ಕೋತಾರೆ. ಆಗ ಇಲ್ಲೆಲ್ಲರೂ ಫುಲ್ಲು ಖುಷಿಯಾಗಿರ್ತಾರೆ. ಇಲ್ಲಿ ವಿಕ್ರಮ್ ಅವರು ಮನೆಗೆ ಬರ್ತಾರೆ. ಅಮ್ಮ ಅಮ್ಮ ಅಂತ ಜೋರಾಗಿ ಕೂಗ್ತಾರೆ. ಆಗ ಜಯರು ಬರ್ತಾರೆ. ಅಲ್ಲ ಇವತ್ತು ಆಟೋ ಮನೆಗೆ ಬಂದಿದ್ಲು, ಗ್ಯಾರೇಜ್ ಹತ್ರ ಬಂದಿದ್ಲು, ಅವಳು ಹೇಳಿದ್ದೆಲ್ಲ ನಿಜನಾ ಅಂತ ಕೇಳ್ತಾರೆ. ಆ ಆಟೋ ಬಂದು ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ಲು, ಅವಳು ಹೇಳಿದ್ದೆಲ್ಲ ನಿಜನಾ ಅಂತ ಕೇಳಿದಾಗ ಹೌದು ಅವಳು ಹೇಳಿದ್ದೆಲ್ಲ ನಿಜ ಅಂತ ಹೇಳ್ತಾರೆ. ಅಲ್ಲಮ್ಮ ಅವತ್ತು ಅವ್ರ ಮನೆಗೆ ಹೋದಾಗ ನಿನ್ನ ಮಖಕ್ಕೆ ಮಂಗಳಾರತಿ ಮಾಡಿ ಎತ್ತಿ ಕಳಿಸಿದ್ಲು, ಅಷ್ಟು ಬುದ್ಧಿ ಇಲ್ವಾ ಅಂತ ಹೇಳ್ತಾರೆ. ಆಗ ಹೌದು ಅವತ್ತು ಬುದ್ಧಿ ಕೆಟ್ಟಿ ಹಂಗೆ ಮಾಡ್ತೀವಿ, ಇವತ್ತು ಬುದ್ಧಿ ಸರಿಯಾಗಿ ಬಂದು ದೇವಸ್ಥಾನದಲ್ಲಿ ಅವರೇ ಮಾತುಕತೆ ಆಡಿ ಹೋಗಿದ್ದಾರೆ ಅಂತ ಹೇಳ್ತಾರೆ. ಹಾಗಾದರೆ ನಿನ್ನ ಅವಳ ಮದುವೆ ಅವರೇ ಫಿಕ್ಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಮದುವೆನ ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಮನೆಯವರಿಗೆಲ್ಲ ಫುಲ್ಲು ಶಾಕ್ ಆಗುತ್ತೆ. ಆಗ ವಿಕ್ರಮ್ ಅವರು ಅವರ ಅಪ್ಪನೇ ಮುಖನೇ ನೋಡ್ತಾ ಇರ್ತಾರೆ. ಅವ್ರ ಮುಖ ಏನು ನೋಡ್ತಾ ಇದೆಯೋ ನೀನು, ಅವ್ರ ಸಮ್ಮುಖದಲ್ಲೇ ಈ ಮಾತುಕತೆ ನಡೆದಿದ್ದು ಅಂತ ಹೇಳ್ತಾರೆ. ಆಗ ವಿಷ್ಣು ಮಾತುಕತೆನೇ ಏನಮ್ಮ ಇದೆಲ್ಲ ಅಂತ ಹೇಳ್ತಾರೆ. ಹೌದು ಕಣೋ, ವಿಕ್ರಮ್ಗೂ ಸಾಕ್ಷಿಗೂ ಮದುವೆ ಅಂತ ಹೇಳ್ತಾರೆ. ಅಮ್ಮ ನಾನು ಅವಳ ಮುಷ್ಟಿಗೆ ಮದುವೆ, ಆ ಗೂಬೆ ಅವಳಿಗೆ ಮದುವೆನೇ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಆಗ ಶೈಲರು ಗೂಬೆ ಮುಕ್ತಾಳ, ಏಯ್ ಅವಳು ಎಷ್ಟು ಚೆನ್ನಾಗಿದ್ದಾಳೆ, ತೆಳ್ಳುಗೆ ಬೆಳ್ಳುಗೆ ಲಕ್ಷಣ ತುಂಬ ಚೆನ್ನಾಗಿದ್ದಾಳೆ, ಅದಕ್ಕೆ ಈ ವಿಷಯದಲ್ಲಿ ನೀವು ಎಂಟ್ರಿ ಆಗಿಬಿಡಿ, ಬಾ ಮುಚ್ಕೊಂಡು ಸುಮ್ಮನೆ ಇದ್ಬಿಡಿ ಅಂತ ಹೇಳ್ತಾರೆ. ಆಗ ಏನು ಮಾತಾಡ್ತಾ ಇದ್ದೀರಾ, ಅಲ್ಲ ಯಾರನ್ನು ಕೇಳಿ ಇದನ್ನೆಲ್ಲ ಡಿಸೈಡ್ ಮಾಡಿದ್ರಿ ಅಂತ ಹೇಳ್ತಾರೆ. ವಿಕ್ರಮ್ ಅವ್ರು ಯಾರನ್ನು ಯಾಕೋ ಕೇಳಬೇಕು ಅಂದಾಗ ಅಲ್ಲ ಅತ್ತೆ, ಆಗ ವಸುರು ಹೇಳ್ತಾರೆ ಅಲ್ಲ ಅದಕ್ಕೆ ಮದುವೆ ಗಂಡು ಅವನಲ್ವಾ, ಅವನಿಗೆ ಕೇಳಿ ನಿರ್ಧಾರ ತಗೋಬೇಕಲ್ವಾ ಅಂತ ಹೇಳ್ತಾರೆ. ನೋಡಿ ನಾನು ನಿರ್ಧಾರ ಮಾಡಾಯಿತು, ಈ ಮದುವೆ ಹಾಗೆ ಆಗುತ್ತೆ ಅಂತ ಹೇಳ್ತಾರೆ. ಅಮ್ಮ ನಾನು ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ ಅಂತ ಹೇಳ್ತಾರೆ. ಅಂದರೆ ಅಮ್ಮನ ಮಾತು ಕೇಳಲ್ವೇನೋ ನೀನು ಅಂದಾಗ ನಾನು ಯಾರ ಮಾತು, ಅಮ್ಮನ ಮಾತಲ್ಲ ದೇವ್ರ ಮಾತು ಸಹ ಕೇಳಲ್ಲ, ನನ್ನ ಮದುವೆ ಅಂತ ಆಗೋದಿಲ್ಲ, ನನ್ನ ಸಾಕ್ಷಿಗೆ ಅಲ್ಲ ಯಾವುದೇ ಹುಡುಗಿಗೂ ಸಹ ನಾನು ತಾಳಿ ಕಟ್ಟೋದೇ ಇಲ್ಲ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಇದೇನು ನಿನ್ನ ಡಿಸಿಷನು ಅಂದಾಗ, ಹೌದಮ್ಮ, ಯಾವುದೇ ಕಾರಣಕ್ಕೂ ನಿನ್ನ ತಾಳಿ ಕಟ್ಟಲ್ಲ, ಬೇಕಿದ್ರೆ ವಿಷ ಕುಡಿದು ಸತ್ತೋಗೋನು, ಈ ಕ್ಷಣದಲ್ಲಿ ವಿಷ ಕುಡಿದು ಸತ್ತೋಗ್ತೀನಿ, ಅದನ್ನು ಬಿಟ್ಟು ಮದುವೆ ಆಗುವಂತ ನಾನು ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳ್ತಾರೆ. ಬೇಕಿದ್ರೆ ನಿನ್ನ ಮಗ ಸತ್ತೋದ ಅಂತ ಹೇಳು ಅಂತ ಹೇಳ್ತಾರೆ. ಅಲ್ಲ, ನೀನು ಮದುವೆ ಆಗಲೇಬೇಕು, ನಿನ್ನ ಮದುವೆ ಆಗದಲ್ಲಿ ಇರೋಕ್ಕೆ ಆಗಲ್ಲ ಅಂತ ಜಯರು ತುಂಬ ಫೋರ್ಸ್ ಮಾಡ್ತಿರ್ತಾರೆ. ಅಮ್ಮ, ನನಗೆ ಈ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಫೋರ್ಸ್ ಮಾಡೋ, ಏನಾದ್ರು ಫೋರ್ಸ್ ಮಾಡಿದ್ರೆ ನಾನು ಹೇಳ್ದೆ ಕೇಳದೆ ಮನೆ ಬಿಟ್ಟು ಹೋಗ್ಬಿಡ್ತೀನಿ, ಹಂಗೇನಾದ್ರು ಮನೆ ಬಿಟ್ಟೋದ್ರೆ ನಿನ್ನ ಮರ್ಯಾದೆನೇ ಹಾಳಾಗೋದು ಅಂತ ಹೇಳ್ತಾರೆ. ಏನು ಅಮ್ಮನ ಮಾತಿಗೆ ಎದುರು ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಾರೆ. ಅಮ್ಮ, ನಾನು ಈ ಮಾತಲ್ಲಿ ಯಾರ ಮಾತು ಸಹ ಕೇಳಲ್ಲ, ಇದನ್ನ ನೀನು ಸುಮ್ಮನೆ ಕೇಳು ಅಂತ ವಿಕ್ರಮ್ ಅವರು ಜೋರು ಮಾಡ್ತಾರೆ. ಇದೇ ನನ್ನ ನಿನ್ನ ಲಾಸ್ಟ್ ಮಾತು ಅಂತ ಹೇಳ್ತಾರೆ. ಹೌದು, ಇದರಲ್ಲಿ ಯಾವುದೇ ರೀತಿ ಚೇಂಜಸ್ ಇಲ್ಲ, ಇದೇ ನನ್ನ ಲಾಸ್ಟ್ ಡಿಸಿಷನ್ ಅಂತ ಅಂದಾಗ, ಸರಿ ನಿನ್ನ ನಿರ್ಧಾರ ನೀನು ಹೇಳಾಯ್ತಲ್ಲ, ಈಗ ನನ್ನ ನಿರ್ಧಾರ ಏನು ಮಾಡ್ದಂತ ನೋಡು ಅಂತ ಹೇಳಿ ಹೋಗಿ ಡೋರ್ನ ಲಾಕ್ ಮಾಡ್ಕೊಬಿಡ್ತಾರೆ. ಆಗ ಮನೆಯವರಿಗೆಲ್ಲ ಫುಲ್ ಶಾಕ್ ಆಗುತ್ತೆ. ಆಗ ಹೋಗಿ ವಿಷ್ಣು, ಮೇಷ್ಟ್ರು, ಶೈಲು, ವಸುರೆಲ್ಲ ಡೋರ್ನ ತಟ್ತಾ ಇರ್ತಾರೆ. ವಸು, ಜಯ ಬಾಗ್ಲು ತೆಗಿ ಜಯ, ಇದೇನಿದು ಅಂತ ಹೇಳಿದಾಗ, ಅಯ್ಯೋ ಅತ್ತೆ, ಆಗ ಶುರು, ಅಯ್ಯೋ ಅತ್ತೆ ಮಿಸ್ಸಾಗಿ ಹಗ್ಗನ ಕೈಗೆ ತೊಗೋಬೇಡಿ ದಯವಿಟ್ಟು ಅಂತ ಹೇಳ್ತಾರೆ. ಆಗ ತುಂಬ ಸಿಟ್ಟು ಬಂದು ಮೇಷ್ಟ್ರಿಗೆ, ಅದೇನು ಮಾತಾಡ್ತಿದ್ದೆ ನಿನಗೆ, ನೆಟ್ಟಿಗೆ ಬುದ್ಧಿ ಇಲ್ವಾ ನಿನಗೆ ಅಂತ ಬೈದು ಬಿಡ್ತಾರೆ. ಅಲ್ಲ ಮಾವ ಹೇಳಿದ್ದು ಅಂತ ಹೇಳ್ತಾರೆ. ಆಗ ಜಯರು, ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋಷ್ಟು ಹೇಳಿಯಲ್ಲ, ನಾನು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಆಗ ಮನೆಯವರಿಗೆಲ್ಲ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಮತ್ತು ಯಾಕೆ ಈ ಥರ ಮಾಡ್ತಿದ್ಯಾ, ಡೋರ್ ತೆಗಿ ಅಂದಾಗ, ನಾನು ಅವ್ನ ಮದುವೆ ಆಗ್ತೀನಿ ಅನ್ನೋವರೆಗೂ ನಾನು ಈ ಕೋಣೆ ಬಿಟ್ಟು ಆಚೆ ಬರೋದಿಲ್ಲ ಅಂತ ಹೇಳ್ತಾರೆ. ಆಗ ಶೈಲವರು, ಸರಿ ಅತ್ತೆ, ನಾನು ಇಲ್ಲಿಂದನೇ ಊಟ ತಿಂಡಿ ಎಲ್ಲ ಕೊಟ್ಟು ಕಳಿಸ್ಲಾ ಅಂತ ಹೇಳ್ತಾರೆ. ಆಗ ಸಿಟ್ಟು ಬಂದ್ಬಿಡುತ್ತೆ. ನಾನು ಅವ್ನ ಮದುವೆ ಆಗೋವರೆಗೂ ಆಗ್ತೀನಿ ಅನ್ನೋವರೆಗೂ ನಾನು ಒಂದು ಗುಕ್ಕು ನೀರು ಕೂಡ ಸಹ ಕುಡಿಯಲ್ಲ ಅಂತ ಹೇಳ್ತಾರೆ. ಆಗ ವಿಷ್ಣುರು, ಅಮ್ಮ ನಿನಗೆ ಮೊದಲೇ BP ಇದೆ, ಸೊ ಈ ಥರ ಎಲ್ಲ ಟೆನ್ಷನ್ ಮಾಡ್ಕೊಂಡ್ರೆ ಜಾಸ್ತಿ ಆಗುತ್ತೆ, ಸುಮ್ಮನೆ ಇರಮ್ಮ ಅಂತ ಹೇಳ್ತಾರೆ. ಆಗ ಮೇಷ್ಟ್ರು, ಅಲ್ಲ.